ನಟ ದರ್ಶನ್ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪದಡಿ ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅವರಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಅವರು ಸಹ ಕೈದಿಗಳ ಜೊತೆ ಜಗಳ ಮಾಡಿದ್ರು. ದರ್ಶನ್ ಮತ್ತು ಅಲ್ಲೇ ಅಂದರೆ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಮಾತನಾಡಿದ್ರು. ಹೀಗೆ ಬಗೆ ಬಗೆಯ ಸುದ್ದಿಗಳನ್ನು ನಾವು ನಿತ್ಯ ನೋಡ್ತಾ ಇರ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂತಹ ಸುದ್ದಿಗಳನ್ನು ನಂಬದೇ ಇದ್ರೂ ಕೂಡ ಜನ ಸಹಜವಾಗಿ ಟಿ ವಿ ಚಾನೆಲ್ಗಳಲ್ಲಿ ಬರುವ ಸುದ್ದಿಗಳನ್ನು ಸತ್ಯ ಅಂತಲೇ ಭಾವಿಸ್ತಾರೆ. ಆದರೆ ದರ್ಶನ್ ವಿಚಾರದಲ್ಲಿ ಪರಪ್ಪನ ಅಗ್ರಹಾರ ಸ್ಟೋರಿಗಳು ಬರ್ತಾ ಇದೆಯಲ್ಲ, ಅವೆಲ್ಲ ಬರೀ ಅಂತೆ ಕಂತೆ ಅಷ್ಟೇ. ಸ್ವತಃ ಜೈಲಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಕಾಲ ಕಳೆದು ಸನ್ನಡತೆ ಆಧಾರದಲ್ಲಿ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿರುವ ಸಿದ್ಧಾರೂಢ ಅವರು ಒಂದಿಷ್ಟು ವಿಚಾರಗಳನ್ನು, ಒಂದಿಷ್ಟು ಸ್ಫೋಟಕ ಸತ್ಯಗಳನ್ನು ಹೇಳಿದ್ದಾರೆ. ಕನ್ನಡದ ಜನಪ್ರಿಯ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಂದಾಗಿರುವಂತಹ third eye ಯೂಟ್ಯೂಬ್ ಚಾನೆಲ್ನಲ್ಲಿ ಇಂಟರ್ವ್ಯೂನಲ್ಲಿ ಸಿದ್ಧಾರೂಢ ಅವರು ಒಂದಿಷ್ಟು ವಿಚಾರಗಳನ್ನು ಮಾತನಾಡಿದ್ದಾರೆ. ಅವರು ಹೇಳುವಂತೆ ದರ್ಶನ್ ಅವರ ಬಗ್ಗೆ ಮಾಧ್ಯಮಗಳಲ್ಲಿ ಬರ್ತಿರುವ ಅನೇಕ ಸುದ್ದಿಗಳು ಕೇವಲ ಕಾಲ್ಪನಿಕ ಮಾತ್ರ, ಅಂತೆ ಕಂತೆ ಸುದ್ದಿಗಳು ಅಂತ ಹೇಳಿ ಸಿದ್ಧಾರೂಢ ಅವರ ಒಂದು ಮಾತುಗಳಿಂದ ತಿಳಿದು ಬರ್ತಾ ಇದೆ. ಸಿದ್ಧಾರೂಢ ಅವರು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನಾನು ದರ್ಶನ್ ಅಭಿಮಾನಿ, ಹೇಗಿದ್ರೂ ಜೈಲಿಂದ ಹೊರಗಡೆ ಹೋಗ್ತೀನಿ ಅಂತ ಆಗಿತ್ತು, ಹಾಗಾಗಿ ಅವರನ್ನು ಭೇಟಿ ಮಾಡಬೇಕು ಅಂತ ಮೇಲಿನ ಅಧಿಕಾರಿಗಳನ್ನು ಕೇಳಿಕೊಂಡೆ. ಹಾಗೆ ದರ್ಶನ್ ಅವರನ್ನು ಭೇಟಿ ಮಾಡುವಂಥ ಒಂದು ಅವಕಾಶ ಕೂಡ ನಂಗೆ ಸಿಕ್ತು. ಅಧಿಕಾರಿಗಳು ದರ್ಶನ್ ಬಳಿ ಹೋಗಿ ಅಭಿಮಾನಿಯೊಬ್ಬರು ನಿನ್ನನ್ನು ಭೇಟಿ ಮಾಡಬೇಕಂತೆ ಅಂತ ಹೇಳಿದರು. ಆಗ ದರ್ಶನ್ ಅವರು ನನ್ನನ್ನು ಕಳಿಸಿ ಅಂತ ಹೇಳಿದರು. ನಾನು ಹೋಗಿ ದರ್ಶನ್ ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟೆ ಅಂತ ಸಿದ್ಧಾರೂಢ ಅವರು ಹೇಳಿದ್ದಾರೆ ಇಂಟರ್ವ್ಯೂನಲ್ಲಿ. ಅದೇ ರೀತಿ ಮಾತು ಮುಂದುವರಿಸಿದಂತಹ ಸಿದ್ಧಾರೂಢ ಅವರು, ನಾನು ದರ್ಶನ್ ಅವರ ಸೆಲ್ನಲ್ಲಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನನ್ನನ್ನು ಅವರು ಅಪ್ಕೊಂಡ್ರು, ತುಂಬ ಗೌರವದಿಂದ ಪ್ರೀತಿಯಿಂದ ಮಾತನಾಡಿದರು, ನನ್ನ ಕತೆ ಕೇಳಿದರು. ನನ್ನ ಕತೆ ಬಿಡಿ ಸರ್, ನಿಮ್ಮ ಕತೆ ಹೇಳಿ ಅಂದಾಗ ಟಿ ವಿ ನೋಡಿದೆಯಲ್ಲ ಅಂತ ಹೇಳಿದರು. ದರ್ಶನ್ ಅವರನ್ನು ನಾನು ಈ ಹಿಂದೆ ಟಿ ವಿಯಲ್ಲಿ ನೋಡಿದಂತಿಲ್ಲ, ಅವರು ಬಹಳ ಸಣ್ಣ ಆಗಿದ್ದಾರೆ, ಡಲ್ ಆಗಿ ಕಾಣಿಸ್ತಾರೆ, ಪಶ್ಚಾತ್ತಾಪ ಆದಂತೆಯೂ ಕಾಣ್ತಾ ಇದೆ. ಜೈಲು ಅನ್ನೋದು ಬಹಳ ದೊಡ್ಡದಂಥ ಒಂದು ನರಕ. ಹಾಗಾಗಿ ನಾನು ಅವರಿಗೆ ನಿಮಗೆ ಧ್ಯಾನದ ಅಗತ್ಯ ಇದೆ ಅಂತ ಹೇಳಿದೆ. ನನ್ನ ಮಾತಿಗೆ ಗೌರವ ಕೊಟ್ಟರು. ನಾನು ಸುಮಾರು ಹೆಚ್ಚು ಕಡಿಮೆ ಒಂದು ಹತ್ತು ನಿಮಿಷಗಳ ಕಾಲ ಧ್ಯಾನ ಮಾಡಿಸಿದೆ ಅಂತ ಕೂಡ ಸಿದ್ಧರ ಸಿದ್ಧಾರೂಢ ಅವರು ಹೇಳ್ಕೊಂಡಿದ್ದಾರೆ. ಜೈಲೊಳಗಡೆ ದರ್ಶನ್ ಅವರು ವಿ ಐ ಪಿ ಸೆಲ್ನಲ್ಲಿದ್ದಾರೆ. ಅದು ಸಿಂಗಲ್ ಸೆಲ್ ಆಗಿರುತ್ತೆ. ಅಲ್ಲಿ ಒಂದು ಒಂದು ಬೆಡ್ಡು, ಎರಡು ಕುರ್ಚಿಗಳು, ಇಪ್ಪತ್ತು ಲೀಟರ್ನ ಒಂದು ನೀರಿನ ಕ್ಯಾನ್ ಇರುತ್ತೆ. ದರ್ಶನ್ ಅವರಿಗೆ ಯಾವುದೇ ರೀತಿಯಲ್ಲಿ ವಿಶೇಷ ಸೌಲಭ್ಯವನ್ನು ಕೊಟ್ಟಿಲ್ಲ. ಹೆಸರಿಗೆ ಮಾತ್ರ ವಿ ಐ ಪಿ ಸೆಲ್ ಅಷ್ಟೇ, ಆದರೂ ಕೂಡ ಅಲ್ಲಿ ಯಾವುದೇ ಸೌಲಭ್ಯ ಇರಲ್ಲ. ಸಿಂಗಲ್ ಸೆಲ್ನಲ್ಲಿ ಒಬ್ಬರೇ ಇರೋದು ಸಿಕ್ಕಾಪಟ್ಟೆ ನರಕ. ಕಾಮನ್ ಸೆಲ್ನಲ್ಲಾದರೂ ಎಲ್ಲರೂ ಇರ್ತಾರೆ, ಮಾತನಾಡ್ಕೊಂಡು ಕಾಲ ಕಳೀಬೋದು. ವಿ ಐ ಪಿ ಸೆಲ್ನಲ್ಲಿ ಟಿ ವಿ ನೋಡಿಕೊಂಡು ಪುಸ್ತಕ ಓದಿಕೊಂಡಿರ್ಬೇಕಷ್ಟೇ. ಅಲ್ಲಿ ವರ್ಕೌಟ್ ಕೂಡ ಮಾಡಲು ಆಗಲ್ಲ. ಅದೇ ಆದರೆ ರೂಮ್ ಮುಂದೆ ಓಡಾಡಲು ಸ್ವಲ್ಪ ಜಾಗ ಇರುತ್ತೆ, ಅಲ್ಲಿ ಸ್ವಲ್ಪ ವಾಕ್ ಮಾಡ್ಬೋದು ಅಂತ ಹೇಳಿ ಸಿದ್ಧಾರೂಢ ಅವರು ಜೈಲಿನ ವಸ್ತು ಚಿತ್ರಣವನ್ನು ಕಟ್ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಇವರಿಬ್ಬರು ಇರುವ ಸೆಲ್ ಮಧ್ಯೆ ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಅಂತರವಿದೆ. ಇಬ್ಬರು ಭೇಟಿಯಾಗಲು ಸಾಧ್ಯವೇ ಇಲ್ಲ. ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಎ ಟು ಆರೋಪಿ. ದರ್ಶನ್ ಕೇಸ್ನಲ್ಲಿ ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ. ಚಾರ್ಜ್ ಶೀಟ್ ಎಷ್ಟೇ ಸ್ಟ್ರಾಂಗ್ ಇದ್ರೂ ಕೂಡ ಇವರಿಗೆ ಬೇಗ ಸಿಕ್ಕೇ ಸಿಗುತ್ತೆ. ಇಷ್ಟು ವರ್ಷಗಳಿಂದ ನಾನು ಸಿಕ್ಕಾಪಟ್ಟೆ ಇದಕ್ಕಿಂತಲೂ ಸ್ಟ್ರಾಂಗ್ ಆಗಿರುವಂಥ ಒಂದು ಕೇಸ್ಗಳನ್ನು ನೋಡಿದ್ದೇನೆ. ದರ್ಶನ್ ಅವರಿಗೆ ಜಾಮೀನು ಸಿಗೋದು ಲೇಟ್ ಆದರೂ ಸಿಕ್ಕೇ ಸಿಗುತ್ತೆ.
ಈ ಕೇಸ್ನಲ್ಲಿ ಶಿಕ್ಷೆ ಪ್ರಕಟ ಆಗುವುದು ಕನಿಷ್ಠ ಮೂರರಿಂದ ನಾಲ್ಕು ವರ್ಷ ಅಂತೂ ಬೇಕೇ ಬೇಕಾಗುತ್ತೆ. ಕೊಲೆ ಮಾಡಿದ್ದು ಪಕ್ಕಾ ಅಂತ ಆದರೆ ಜೀವಾವಧಿ ಶಿಕ್ಷೆ ಆಗುತ್ತೆ ಅಂತ ಹೇಳಿ ಸಿದ್ಧಾರೂಢ ಅವರು ಹೇಳಿದ್ದಾರೆ. ಈ ಮೂಲಕ ದರ್ಶನ್ ಬಗ್ಗೆ, ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಅವರ ಸ್ಥಿತಿಗತಿಗಳ ಬಗ್ಗೆ, ದರ್ಶನ್ಗೆ ಸಿಗ್ತಿರುವಂಥ ಒಂದು ಟ್ರೀಟ್ಮೆಂಟ್, ವಿಶೇಷ ಟ್ರೀಟ್ಮೆಂಟ್ಗಳ ಬಗ್ಗೆ ಆಗಿರ್ಬೋದು, ಅಥವಾ ಅವರು ಜಗಳ ಮಾಡ್ತಾ ಇದ್ದಾರೆ, ಕ ಸಹ ಕೈದಿಗಳ ಜೊತೆ ಜಗಳ ಮಾಡಿಸ್ಕೊಂಡ್ರು, ಮುನ್ಸ್ಕೊಂಡ್ರು, ಇಂಥ ಸಾಕಷ್ಟು ಬೇರೆ ಬೇರೆ ವಿಚಾರಗಳೆಲ್ಲ ಬರ್ತಾ ಇದೆಯಲ್ಲ, ಅವೆಲ್ಲ ಕೂಡ ಕೇವಲ ಕಾಲ್ಪನಿಕ. ಅವೆಲ್ಲ ಕೂಡ ಮಾಧ್ಯಮಗಳಲ್ಲಿ ಬಿತ್ತರವಾಗಿ ವಾಗ್ತಾ ಇರುವಂತಹ, ಅಂತೆ ಕಂತೆ ಸೃಷ್ಟಿ ಮಾಡ್ತಿರುವಂತಹ ಸುದ್ದಿಗಳು ಅನ್ನೋದು ಸಿದ್ಧಾರೂಢ ಅವರ ಮಾತುಗಳಿಂದ ಸ್ಪಷ್ಟವಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ.